ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ರೈತ ಸಂಘ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ದೇವರಮನೆ ಮಹೇಶಪ್ಪ, ರೈತ ಸಂಘ ವಿಜಯನಗರ ಜಿಲ್ಲಾಧ್ಯಕ್ಷರಾದ ನಾಗರಾಜ್ ಹಾಗೂ ಎಲ್ಲ ತಾಲೂಕುಗಳಿಂದ ಬಂದ ರೈತ ಸಂಘದ ಮುಖಂಡರುಗಳು ಜಿಲ್ಲಾ ಅರಣ್ಯ ವಲಯ ಅಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ಕಾಡು ಉಳಿಸಬೇಕು, ನಾಡು ಬೆಳೆಸಬೇಕು, ಕಾಡಿನಲ್ಲಿರುವ ಪ್ರಾಣಿಗಳಿಗೆ ನೀರು, ಆಹಾರ ಸಿಗಬೇಕು ಎಂದು ರೈತ ಸಂಘದ ಮುಖಂಡರುಗಳ ಉದ್ದೇಶ. ಇಂಥದ್ದರಲ್ಲಿ ಅರಣ್ಯ ಇಲಾಖೆ ಅಧಿಕಾರಿ ಹೊನ್ನೂರ ಸ್ವಾಮಿ ಅರಣ್ಯದಲ್ಲಿ ಬರುವಂತಹ ಕೆರೆಯಲ್ಲಿ ಚೇಳು, ಮಂಡರಗಪ್ಪೆ, ಮೀನು, ಕಪ್ಪೆ ಹಿಡಿದು ಮಾರಾಟ ಮಾಡುತ್ತಿದ್ದಾರೆ ಎಂದು ರೈತ ಸಂಘದ ಮುಖಂಡರುಗಳು ಹೇಳುವಂಥ ಮಾತುಗಳಾಗಿವೆ. ಇಂಥವರ ವಿರುದ್ಧ ಶಿಸ್ತು ಕ್ರಮ ಜರುಗಿಸಬೇಕು ಮತ್ತು ತಿಮ್ಲಾಪುರದ ಪ್ರಕಾಶ್ ಅರಣ್ಯವನ್ನು ನಾಶ ಮಾಡಲು ಹೊರಟಿದ್ದಾರೆ, ಬಾಂಡಿನ ಮುಖಾಂತರ ಬೇರೆಯವರಿಗೆ ಮಾರಾಟ ಮಾಡಿದ್ದಾರೆಂದು ರೈತ ಸಂಘದ ಮುಖಂಡರುಗಳು ಪ್ರತಿಭಟನೆ ನಡೆಸಿದರು. ರೈತರ ಜಮೀನುಗಳಲ್ಲಿ ಪ್ರಾಣಿಗಳಿಂದ ಬೆಳೆ ಹಾಳು ಮಾಡಿದ ರೈತರಿಗೆ ಪರಿಹಾರ ಸರ್ಕಾರದಿಂದ ಒದಗಿಸಬೇಕು ಎಂದು ರೈತ ಸಂಘದ ಮುಖಂಡರುಗಳು ಮಾತನಾಡಿದರು. ಕಾಡಿನಲ್ಲಿರುವ ಪ್ರಾಣಿಗಳಿಗೆ ಆಹಾರ ಮತ್ತು ನೀರು ಸಿಗಬೇಕು ಎಂದು ರೈತ ಸಂಘದ ಮುಖಂಡರುಗಳು ಜಿಲ್ಲಾ ವಲಯ ಅರಣ್ಯಾಧಿಕಾರಿಗಳಿಗೆ ಪ್ರತಿಭಟನೆ ಮುಖಾಂತರ ಎಚ್ಚರಿಕೆ ಕೊಟ್ಟರು. ವರದಿಗಾರರು ತಿಪ್ಪೇಸ್ವಾಮಿ, A2Z News, Kudligi taluk.
ಎಲ್ಲ ಗಿಡಗಳು ಎಲ್ಲ ಇವತ್ತು ಒಣಗಿ ಹೋಗಿದೆ. ಇವತ್ತು ಅಂಥ ಒಂದು ಪರಿಸ್ಥಿತಿ, ಇವತ್ತು ಆ ಒಂದು ಪರಿಸರ ನಾಶ ಆಗಿರೋದ್ರಿಂದ ಇವತ್ತು ತಮ್ಮ ಅಧಿಕಾರಿಗಳನ್ನೇ ಇವತ್ತು ಪರಿಸರ ನಾಶ ಮಾಡಿರಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಯಾಕಂದರೆ ಇವತ್ತು ಆ ಗಿಡ ಇಟ್ಟಿಂದಪ್ಪ ಅಂತಂದರೆ ಇವತ್ತು ಬರಗಾಲ ಆವತ್ತು ಎಷ್ಟು ಗಿಡ ಇತ್ತು, ಇವತ್ತು ಸಾವಿರಾರು ಗಿಡಗಳು, ಇವತ್ತು ಆ ಸಾವಿರಾರು ಗಿಡಗಳೆಲ್ಲ ಇವತ್ತು ಒಂದು 100 ಗಿಡ ಸಹಿತ ಗಿಡ ಸಿಗ್ತಿಲ್ಲ, ಹುಟ್ಟಿಲ್ಲ. ಹಂಗಾಗಿ ಮಳೆ ಬಾ ಅಂದರೆ ಎಲ್ಲಿಂದ ಬರುತ್ತೆ? ಇವತ್ತು ನಿಮಗಂತೆ ಅಲ್ಲ, ಇವತ್ತು ಫಾರೆಸ್ಟ್ ಇಲಾಖೆಗಂತೆ ಅಲ್ಲ, ಇವತ್ತು ರೈತರಿಗೂ ಮತ್ತು ಫಾರೆಸ್ಟ್ ಇಲಾಖೆ ಇವತ್ತೆಲ್ಲ ನೀವಿದ್ರೆ ನಾವು ರೈತರಿರ್ತೀವಿ, ರೈತರಿದ್ರೆ ನೀವು ಅಧಿಕಾರಿಗಳು ಇರ್ತೀವಿ. ಇಷ್ಟ ಈ ಒಂದು ಎಲ್ಲ ಪರಿಸರ ಒಂದು ನೀವು ಕಾಪಾಡಬೇಕು, ಇವತ್ತು ರೈತರು ಕಾಪಾಡಲಿಕ್ಕೆ ಇವತ್ತು ಬಯಸ್ತದೇನೆ. ಆ ಮೆಸ್ಸುಗಳು ಹಾಕುವಂಥ ಒಂದು ಪರಿಸ್ಥಿತಿ ಇವತ್ತು ನಮ್ಮ ಆ ಒಂದು ಸ್ಕೀಮ್ ತೊಗೊಂಬಂದು ಇವತ್ತು ಎಲ್ಲೆಲ್ಲಿ ಇವತ್ತು ರೈತನ ಜಮೀನುಗಳಿಗೆ ಇವತ್ತು ಹಾಳು ಮಾಡ್ತಿದ್ದೇವೆ ಪ್ರಾಣಿಗಳು ಅಂತಂದರೆ ಆ ಒಂದು ಏರಿಯಾಕ್ಕೆ ಇವತ್ತು ಆ ಗುಡ್ಡಗಳಿಗೆ ಮೆಸ್ಸಾಕಿ ಇವತ್ತೊಂದು ವ್ಯವಸ್ಥೆ ಮಾಡ್ಬೇಕಂತೇಳಿ ನಮ್ಮ ಅರಣ್ಯ ಇಲಾಖೆ ಇವತ್ತು ಅಧಿಕಾರಿಗಳಿಗೆ
ಬಣಿಕಲ್ ಹತ್ರ ಮಾಡ್ಯಾರ, ಅಲ್ಲಿ ಕರಡಿ ಸ್ವಲ್ಪ ಅಂಥವು ಬೇಕಾದ್ರೆ ಎಸ್ಟಿಮೇಟ್ ಮಾಡಿ ಅದು ಮಾಡಿ.
ನಾವಿವತ್ತು ಮನವಿಯನ್ನು ಮಾಡಲಿಕ್ಕೆ ಇವತ್ತು ಬಯಸ್ತಾ ಇದ್ದೀನಿ.
ಇವರು ರೈತರು ಬಂದು ನಮಗೆ ಹೇಳಿದ್ದಾರೆ, ಏನಂದರೆ ಜಂಬಾಯನಹಳ್ಳಿ ಕೆರೆಯಲ್ಲಿ ಮೀನುಗಾರಿಕೆ ನಡೀತಾ ಇದೆ, ಅಕ್ರಮವಾಗಿ ನಡೀತಾ ಇದೆ. ಸೊ ಇದು ನಾವು ಇದು ಪರಿಶೀಲನೆ ಮಾಡಿಬಿಟ್ಟು ಇದು ತಡಿತೀವಿ. ಇದು ಫಾರೆಸ್ಟ್ ಏರಿಯಲ್ಲಿ ಮೀನುಗಾರಿಕೆ ಮಾಡೋಕ್ಕೆ ಅವಕಾಶನೇ ಇಲ್ಲ. ನಾವು ಯಾರು ಯಾವುದು ಲೀಗಲ್ ಆಗಿ ಅವರು ಮಾಡ್ತಾ ಇದ್ರೆ ಲೀಗಲ್ ಆಗಿ ಏನು ಮಾಡ್ತಾ ಇಲ್ಲ, ಇದನ್ನು ನಾವು ಸ್ಟಾಪ್ ಮಾಡ್ತೀವಿ ಅಂತ ಹೇಳ್ತೀವಿ.
ಸರ್, ರೈತರ ಬಗ್ಗೆ ಅದು ಪರಿಹಾರಗಳು ಮತ್ತು ಕರಡಿ ದಾಳಿ ಮಾಡಿಸೋದಕ್ಕೆ ಅದಕ್ಕೆಲ್ಲ ಸರ್ಕಾರದಿಂದ ಪರಿಹಾರಗಳು ಕೇಳ್ತಾ ಇದ್ದಾರೆ, ಸರಿಯಾದ ರೀತಿ ಬಂದಿಲ್ಲ ಅಂತ ಹೇಳ್ತಾ, ಅದ್ರ ಬಗ್ಗೆ ತಾವೇನು ಹೇಳ್ತೀರಾ?
ಈಗ ನಮಗೆ ಪರಿಹಾರದ್ದು ಎಲ್ಲ ಆನ್ಲೈನ್ ಅಪ್ಲಿಕೇಶನ್ಸ್ ಬರುತ್ತೆ. ರೈತರು ಅದನ್ನು ಬರೆದು ಕೊಟ್ಟಿದ ನಂತರ ಫೋಟೋಸ್ ಸಮೇತ ನಮಗೆ ಆನ್ಲೈನ್ ಇಲ್ಲೇ ಕಾಣಿಸುತ್ತೆ ಎಷ್ಟೆಷ್ಟು ಪರಿಹಾರದ್ದು ಅರ್ಜಿ ಹಾಕಿದ್ದಾರೆ, ಏನು ಹಾಕಿದ್ದಾರೆ. ಸೊ ಈ ವರ್ಷ ನಮಗೆ 36 ಲಕ್ಷ ಪರಿಹಾರ ಇಲ್ಲಿವರೆಗೂ ಸರ್ಕಾರ ಬಿಡುಗಡೆ ಮಾಡಿದೆ. ಅದರಲ್ಲಿ 34 ಲಕ್ಷ ನಾವು ಇಲ್ಲಿವರೆಗೂ ರೈತರಿಗೆ ಕೊಟ್ಬಿಟ್ಟಿದ್ದೀವಿ. ಇನ್ನೂ ಕೆಲವೊಂದು ಅರ್ಜಿಗಳು ನನ್ನ ಹತ್ರ ಪೆಂಡಿಂಗ್ ಇದೆ. ಅದನ್ನು ಬೇಗ ಆದಷ್ಟು ಒಂದೆರಡು ವಾರದಲ್ಲಿ ನಾವು ವಿಲೇವಾರಿ ಮಾಡಿಬಿಟ್ಟು ಅವೆಲ್ಲ ಕೊಡ್ತೀವಿ. ಯಾರಾದ್ರದ್ದು ಪರಿಹಾರ ಕೊಟ್ಟಿಲ್ಲ, ಅವ್ರಿಗೆ ಅನಿಸ್ತಾ ಇದೆ ಹಳೇದು ಏನಾದರೂ ಬಾಕಿ ಇದೆಯಾ ಅಥವಾ ಈ ವರ್ಷದ ಏನಾದರೂ ಬಾಕಿ ಇದ್ದರೆ ಅದು ನನ್ನ ಗಮನಕ್ಕೆ ತರ್ಬೋದು, ನಾನು ಅದಕ್ಕೆ ಪರಿಹಾರ ಕೊಡಿಸ್ತೀನಿ.
ತೀವ್ರ ಬರಗಾಲ ಬಂದತ್ತೆ, ರೈತರು ಕಣ್ಣೀರು ಒರೆಸುವಂಥ ಇದಾಗತ್ತೆ. ಆಮೇಲೆ ಎಷ್ಟೋ ಕರಡಿ ದಾಳಿಗಳು, ಹಂದಿಗಳಾಗಲಿ ಮೆಕ್ಕೆಜೋಳವನ್ನೆಲ್ಲ ನಾಶ ಮಾಡ್ಯಾವ ಅಂತ ಹೇಳ್ತಾರೆ ತಾಲೂಕುಗಳಲ್ಲಿ. ಅದನ್ನ ಸರಿಯಾದ ರೀತಿ ಅಧಿಕಾರಿಗಳಲ್ಲಿ ಕ್ರಮ ತಗೊಳಲ್ಲ ಅಂತ ಹೇಳ್ತಾರೆ ರೈತರು. ಅದಕ್ಕೋಸ್ಕರ ನಿಮ್ಮ ಇಲಾಖೆಗೆ ಬಂದರೆ ಅದ್ರ ಬಗ್ಗೆ ತಾವೇನು ಹೇಳ್ತೀರಾ?
ಇದು ಕರಡಿ ದಾಳಿ ಮತ್ತು ಹಂದಿಗಳದ್ದು ದಾಳಿ ಕಮ್ಮಿ ಮಾಡೋಕ್ಕೆ ನಾವು ಸ್ವಲ್ಪ ಕ್ರಮ ತಗೊಳ್ತಾ ಇದ್ದೀವಿ.
ಹಂದಿಗಳು.
ಪ್ಲಾಂಟಿಂಗ್ ಮಾಡ್ತಾ ಇದ್ದೀವಿ, ಕೆರೆಗಳಲ್ಲಿ ನೀರು ಇರಲಿ ಅಂತ ಸ್ವಲ್ಪ ಮಾಡ್ತಾ ಇದ್ದೀವಿ, ಫೆನ್ಸಿಂಗ್ ಮಾಡ್ತಾ ಇದ್ದೀವಿ, ಚೈನ್ ಲಿಂಕ್ ಫೆನ್ಸ್ ಪ್ರಪೋಸ್ ಮಾಡಿದ್ದೀವಿ ಎಲ್ಲಿ ಎಲ್ಲಿ ಜಾಸ್ತಿ ಸಮಸ್ಯೆ ಇದೆ. ಸೊ ಇವೆಲ್ಲ ಕ್ರಮ ತಗೊಂಡ ನಂತರ ಕಮ್ಮಿ ಆಗುತ್ತೆ ಅಂತ ನಾನು ಅನುಭವಿಸ್ತೀನಿ.
ಜಿಲ್ಲಾ ವಲಯ ಅರಣ್ಯಾಧಿಕಾರಿಗಳು ನೋಡಿ ರೈತರಿಗೆ ಹೇಳಿದರು, ಇನ್ನು ಮುಂದೆ ನಾನು ಯಾವುದೇ ರೀತಿಯಾಗಿ ರೈತರಿಗೆ ತೊಂದರೆ ಕೊಡಲ್ಲ, ಸರ್ಕಾರದಿಂದ ನಾನು ಆದೇಶ ತಗೊಂಡು ಅವ್ರಿಗೆ ಯಾವುದೇ ಒಂದು ಪರಿಹಾರ ಆಗಲಿ, ಕರಡಿ ದಾಳಿಗೆ ಆಗಲಿ, ಹಂದಿ ದಾಳಿಗೆ ಆಗಲಿ, ರೈತರಿಗೆ ಏನು ಹೊಲಗಳ ನಾಶ ಆಗುತ್ತೆ ಅದು ನಾನು ಮಾಡಿಕೊಡ್ತಂತಂದು ನಮ್ಮ A2Z ಸುದ್ದಿಯೊಂದಿಗೆ ಹಂಚಿಕೊಂಡಿದ್ದಾರೆ.
ಸಾಹೇಬ್ರಿಗೆ ಹಾಕಿದ್ದೀನಿ. ಕಾಪಿ ಹಾಕಿದ್ದೀರಾ?
ಧನ್ಯವಾದಗಳು.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.